ಅಂತೂ ಇಂತೂ ಅಳೆದು ತೂಗಿ 20 ಕ್ಷೇತ್ರಗಳಿಗೆ ಬಿಜೆಪಿ ಟಿಕೆಟ್ ಅನ್ನು ಫೈನಲ್ ಮಾಡಿದೆ. ಕೆಲವರಲ್ಲಿ ದುಃಖ ಮಡುಗಟ್ಟಿದೆ, ಇನ್ ಕೆಲವರಲ್ಲಿ ಸಂತೋಷ, ಇನ್ ಕೆಲವರಲ್ಲಿ ಬೇಗುದಿ, ಬೇಸರ, ಅಸಮಾಧಾನ, ಇನ್ ಕೆಲವರು ಏನು ಅಂದರೆ ತಮ್ಮ ತಮ್ಮ ಟೂರ್ಗಳನ್ನು ಅರ್ಧಕ್ಕೇ ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದಾರೆ. ಇವೆಲ್ಲವೂ ಕೂಡ ನಿನ್ನೆಯಿಂದ ಇಲ್ಲಿ ತನಕ ಆಗಿರುವಂಥ ಡೆವಲಪ್ಮೆಂಟ್ಸ್. 20 ಕ್ಷೇತ್ರಗಳನ್ನು ಫೈನಲ್ ಮಾಡಲಾಗಿದೆ. ಹೊಸ ಮುಖಗಳಿಗೂ ಕೂಡ ಅವಕಾಶ ಕೊಡಲಾಗಿದೆ. ಘಟಾನುಘಟಿಗಳಿಗೆ ಶಾಕ್ ಕೊಡಲಾಗಿದೆ. 9 ಜನ ಸಂಸದರನ್ನ ನಿಮಗೆ ಟಿಕೆಟ್ ಇಲ್ಲ ಅಂತ ಹೇಳಿ ದೂರ ಇಡಲಾಗಿದೆ. ಎರಡನೇ ಪಟ್ಟಿಯಲ್ಲಿ ಉಳಿದ 5 ಕ್ಷೇತ್ರಗಳಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗುತ್ತೆ. ಅಂತೂ ಇಂತೂ 20 ಕ್ಷೇತ್ರಗಳು ಈಗ ಫೈನಲ್ ಆಗಿವೆ. ಬನ್ನಿ ಹಾಗಾದರೆ ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾರ್ಯಾರಿಗೆ ಟಿಕೆಟ್ ಸಿಕ್ಕಿದೆ, ಯಾವ್ಯಾವ ಆಧಾರದ ಮೇಲೆ ಟಿಕೆಟ್ ಕೊಡಲಾಗಿದೆ. ಕೆಲವರು ಗಂಡ ತಗೊಳಕ್ ಆಗಿದ್ರು ಕೂಡ ಹೆಂಡತಿ ಟಿಕೆಟ್ ತಗೊಂಡಿರುವಂಥ ಉದಾಹರಣೆಗಳು ಕೂಡ ಇದ್ದಾವೆ. ಬಹಳ ಗಮನಿಸಬೇಕಾದಂಥ ಸಂಗತಿ ಅಂತಂದರೆ ಯದುವೀರ್ ಒಡೆಯರ್, ಮೈಸೂರು ಕೊಡಗಿನ ಅಭ್ಯರ್ಥಿ. ನಾನು ಕೆಲ ತಿಂಗಳ ಹಿಂದಷ್ಟೇ ಅಂದರೆ ದಸರಾ ಸಂದರ್ಭದಲ್ಲಿ ಯದುವೀರ್ ಒಡೆಯರ್ ಅವರ ಇಂಟರ್ವ್ಯೂ ಮಾಡಿದ್ದೆ. ನಾನು ಕೇಳಿದೆ, ಹಿಂದೂ ಕೂಡ ನಾನು ಕೇಳಿದ್ದೆ, ಈಗಲೂ ಕೂಡ ಕೇಳ್ತಾ ಇದ್ದೀನಿ, ಚುನಾವಣೆಗೆ ಏನಾದರೂ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಬರ್ತೀರ ನೀವು, ಸಕ್ರಿಯ ರಾಜಕಾರಣಕ್ಕೆ ಏನಾದರೂ ಬರ್ತೀರಾ ಅಂತ. ಇಲ್ಲ ಇಲ್ಲ, ನಮಗೂ ರಾಜಕಾರಣಕ್ಕೂ ಅಷ್ಟಕ್ಕಷ್ಟೇ. ಕಳೆದ ಬಾರಿ ನಾನು ಏನು ಉತ್ತರ ಕೊಟ್ಟಿದ್ದೀನಲ್ಲ ಅದೇ ಉತ್ತರ ಕೊಡ್ತಾ ಇದ್ದೀನಿ. ನಾನು ರಾಜಕೀಯಕ್ಕೆ ಎಂದೆಂದೂ ಬರಲ್ಲ ಅನ್ನುವಂಥ ಮಾತನ್ನ ಮಹಾರಾಜರು ಹೇಳಿದರು, ಯದುವೀರ್ ಒಡೆಯರ್ ಹೇಳಿದರು. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ Pratap Simha ಅವರನ್ನ ಪಕ್ಕಕ್ಕೆ ಸರಿಸಿ ಯದುವೀರ್ ಒಡೆಯರ್ ಅವರಿಗೆ ಮಣೆ ಹಾಕಲಾಗಿದೆ. ಬಹಳ ಗಮನಿಸಬೇಕಾದಂಥ ಸಂಗತಿ. ಯಾಕೆಂದರೆ ಈ ಮಹಾರಾಜರು ಹಿಂದೆ ಚುನಾವಣೆ ನಿಂತಿರುವಂಥ ಉದಾಹರಣೆಗಳಿದೆ, ನಾಲ್ಕು ನಾಲ್ಕು ಬಾರಿ MP ಆಗಿದ್ದಿದೆ, ಎರಡೆರಡು ಬಾರಿ ಸೋತಿರುವಂಥ ಉದಾಹರಣೆಗಳಿದೆ. ಆದರೆ BJP ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಹಾರಾಜರಿಗೆ ಗೆಲುವು ಸಿಕ್ಕಿಲ್ಲ, ದಕ್ಕಿಲ್ಲ. ಈ ಬಾರಿ ಅದನ್ನು ಮತ್ತೆ ಅವರು ಅಂದರೆ ಗೆಲುವಿನ ಮುಖಾಂತರ ಅದನ್ನು ಮಾರ್ಪಡಿಸ್ತಾರ ಯದುವೀರ್ ಒಡೆಯರ್, ನೋಡಬೇಕು. ಇನ್ನು ಹೃದಯವಂತ ವೈದ್ಯ ಡಾಕ್ಟರ್ CN Manjunath. CN Manjunath ರಾಜಕಾರಣದ ಅಖಾಡಕ್ಕೆ ಬರ್ತಾ ಇದ್ದಾರೆ ಮೊದಲ ಬಾರಿಗೆ. ಅವರು ಕೂಡ ಒಂಥರ ಗೊಂದಲದಲ್ಲಿದ್ದರು, ಬರಬೇಕೋ ಬೇಡವೋ, ಬರಬೇಕೋ ಬೇಡವೋ ಅಂತ. ಆದರೆ ಅಭಿಮಾನಿಗಳ ಒತ್ತಡ ತುಂಬ ಜಾಸ್ತಿ ಆಗಿತ್ತು. BJP ನಾಯಕರು ಕೂಡ ಒತ್ತಡ ಹಾಕಿದ್ರು. ಕೊನೆಗೆ ಕುಟುಂಬದಲ್ಲಿ ಅವರ ಪತ್ನಿನೇ ಅಪಸ್ವರ ಎತ್ತಿದ್ರು ಕೂಡ ಆಮೇಲೆ ಇರಲಿ ಪರವಾಗಿಲ್ಲ, ಒಂದು ಕೈ ನೋಡೇ ಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದರು. ಅಂತೂ ಇಂತೂ CN Manjunath Bengaluru ಗ್ರಾಮಾಂತರದಿಂದ ಕಣಕ್ಕಿಳಿತಾ ಇದ್ದಾರೆ. ಇಲ್ಲಿ DK Suresh ಇವರ ಎದುರುಗಡೆ ಇರುವಂಥ ಅಭ್ಯರ್ಥಿ ಹಾಲಿ ಸಂಸದ CN Manjunath ಎಷ್ಟರ ಮಟ್ಟಿಗೆ ಕಮಾಲ್ ಮಾಡ್ತಾರೆ ನೋಡಬೇಕು. ಯಾಕಂದರೆ ಅದರಲ್ಲೂ ಈ ಬೆಂಗಳೂರಿನ ಭಾಗದಲ್ಲಿ ಜೊತೆಗೆ ಬೆಂಗಳೂರಿನ ಸುತ್ತಮುತ್ತಲಿನ ಗ್ರಾಮೀಣ ಭಾಗದಲ್ಲಿ ಮಂಜುನಾಥ್ ಅವರಿಗೆ ಒಳ್ಳೆಯ ಹೆಸರಿದೆ. ಇದೆಲ್ಲದೂ ಕೂಡ ವರ್ಕ್ ಆಗುತ್ತಾ, ಇದನ್ನು ಕಾದು ನೋಡಬೇಕು. ವಿ ಸೋಮಣ್ಣ ಚುನಾವಣೆಗೆ ನಿಂತು ಎರಡೆರಡು ಕ್ಷೇತ್ರಗಳಲ್ಲಿ ಸೋತು, ಸಿದ್ದರಾಮಯ್ಯನವರ ಎದುರುಗಡೆ ಸೋತು ಬಹಳ ಅಸಮಾಧಾನಗೊಂಡಿದ್ರು. ಎಲ್ಲೋ ಒಂದು ಕಡೆಗೆ ವಿ ಸೋಮಣ್ಣ ಕಾಂಗ್ರೆಸ್ಸಿನ ತೆಕ್ಕೆಗೆ ಸರಿದು ಬಿಡ್ತಾರೆ ಅನ್ನುವಂಥ ಮಾತಿತ್ತು. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ ಸೋಮಣ್ಣ ಬಿಜೆಪಿಯಿಂದ ಟಿಕೆಟ್ ಪಡೆದಿದ್ದಾರೆ ತುಮಕೂರಿನಿಂದ. ಇನ್ನು ಶೋಭಾ ಕರಂದ್ಲಾಜೆ, ಗೋ ಬ್ಯಾಕ್ ಶೋಭಾ, ದೊಡ್ಡ ಮಟ್ಟದಲ್ಲಿ ಚಳವಳಿ ಶುರುವಾಗಿತ್ತು. ಇದ್ರ ಹಿಂದೆ ಯಾರಿದ್ದಾರೆ ಏನು ಅಂತ ಗೊತ್ತಿದೆ. ನಾನು ಹೋರಾಟಗಾರ್ತಿ, ನಾನು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ, ಎಲ್ಲಿ ಟಿಕೆಟ್ ಸಿಕ್ಕರೂ ಕೂಡ ಗೆಲ್ತೀನಿ ಅಂತ ಶೋಭಾ ಕರಂದ್ಲಾಜೆ ಗುಡುಗಿದ್ರು. ಬೆಂಗಳೂರು ಉತ್ತರಕ್ಕೆ ಅವರಿಗೆ ಉತ್ತರ ಸಿಕ್ಕಿದೆ. ಬೆಂಗಳೂರು ಉತ್ತರದಿಂದ ಅವರಿಗೆ ಟಿಕೆಟ್. ಶೋಭಾ ಎಷ್ಟರ ಮಟ್ಟಿಗೆ ಇಲ್ಲಿ ಕಮಾಲ್ ಮಾಡ್ತಾರೆ ನೋಡಬೇಕು. ಇನ್ನು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ, ಈಶ್ವರಪ್ಪನವ್ರ ಪುತ್ರ ಹಾವೇರಿಯಿಂದ ಪ್ರಬಲ ಸ್ಪರ್ಧೆ ಇಳಿಲೇಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು. ಈಶ್ವರಪ್ಪ ಕೂಡ ಪ್ರಯತ್ನ ಪಡ್ತಾ ಇದ್ರು. ಬೊಮ್ಮಾಯಿ ಕೂಡ, ಬೊಮ್ಮಾಯಿಗಿಂತ ಮೊದಲು ಯಡಿಯೂರಪ್ಪನವರು ಕೂಡ ಪ್ರಾಮಿಸ್ ಮಾಡಿದ್ರಂತೆ, ನಿನ್ನ ಮಗನಿಗೆ ಟಿಕೆಟ್ ಕೊಡಿಸ್ತೀನಿ ಅಂತ. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ ಮಾಜಿ ಮುಖ್ಯಮಂತ್ರಿಗೆ ಮಣೆ ಹಾಕಲಾಗಿದೆ. ಬಸವರಾಜ ಬೊಮ್ಮಾಯಿ ಹಾವೇರಿ ಟಿಕೆಟ್ ಅನ್ನ ಪಡೆದಿದ್ದಾರೆ. ಈ ಮುಖಾಂತರ ಬೊಮ್ಮಾಯಿಯವರ ಇನ್ನೊಂದು ರಾಜಕೀಯ ಜೀವನದ ಇನ್ನೊಂದು ಮಗ್ಗಲು ಶುರುವಾಗ್ತಾ ಇದೆ. ಇಲ್ಲಿಂದ ಗೆದ್ದು ಹೋದ್ರೆ ಏನಾದರೂ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರಾ ಅನ್ನುವಂಥ ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗಿವೆ. ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ ಟಿಕೆಟ್ ಪಡೆದಿದ್ದಾರೆ. ಇನ್ನು ಬಿ ಶ್ರೀರಾಮುಲು ಸೋತಿದ್ರು. ಸೋತಾದ್ಮೇಲೆ ಎಲ್ಲೋ ಒಂದ್ ಕಡೆಗೆ ನೇಪಥ್ಯಕ್ಕೆ ಸರಿದು ಬಿಡ್ತಾರನ್ನೋ ಅನ್ನುವಂಥ ಮಾತುಗಳಿತ್ತು. ಆದರೆ ಶ್ರೀರಾಮುಲು ಬಳ್ಳಾರಿಯಿಂದ ಟಿಕೆಟ್ ಪಡೆದಿದ್ದಾರೆ. ಬಳ್ಳಾರಿಯ ಸ್ಥಿತಿಗತಿಗಳು ಎಷ್ಟರ ಮಟ್ಟಿಗಿದೆ, ಶ್ರೀರಾಮುಲು ಎಷ್ಟರ ಮಟ್ಟಿಗೆ ಗೆದ್ದು ಬರ್ತಾರೆ ಪ್ರಶ್ನೆ ಬೇರೆ. ಆದರೆ ಬಿ ಶ್ರೀರಾಮುಲು ಅವರು ಟಿಕೆಟ್ ಅನ್ನು ಪಡೆಯೋದ್ರಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಇನ್ನು ಅಚ್ಚರಿಯ ಸಂಗತಿ ಅಂತಂತಂದ್ರೆ, ಇಲ್ಲಿ ತನಕ ವಿಧಾನ ಪರಿಷತ್ ಸದಸ್ಯರಾಗಿಯೇ ಮಂತ್ರಿಗಳೂ ಕೂಡ ಆಗಿದ್ದಂಥವರು, ವಿರೋಧ ಪಕ್ಷದ ನಾಯಕರೂ ಆಗಿರುವಂಥವರು ಕೋಟಾ ಶ್ರೀನಿವಾಸ ಪೂಜಾರಿ ಉಡುಪಿ ಚಿಕ್ಕಮಗಳೂರಿನಿಂದ ಕಣಕ್ಕಿಳಿತಾ ಇದ್ದಾರೆ. ಗೋ ಬ್ಯಾಕ್ ಶೋಭಾ ಶುರುವಾಯ್ತಲ್ಲ, ಆ ಜಾಗಕ್ಕೆ ಸಿಟಿ ರವಿ ಬರ್ತಾರೆ ಅನ್ನುವಂಥ ಮಾತಿತ್ತು. ಆದರೆ ಸಿಟಿ ರವಿ ಅವರಿಗೆ ಈ ಬಾರಿ ಟಿಕೆಟ್ ಕೊಟ್ಟಿಲ್ಲ. ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಮಣೆ ಹಾಕಲಾಗಿದೆ. ಬಹಳ ಸಜ್ಜನ, ಜೊತೆಗೇನು ಅಂದರೆ ಸಿದ್ಧಾಂತಗಳಿಗೆ ಬಹಳ ಬದ್ಧನಾಗಿರುವಂಥ ವ್ಯಕ್ತಿ ಕೋಟಾ ಶ್ರೀನಿವಾಸ ಪೂಜಾರಿ. ಉಡುಪಿ ಚಿಕ್ಕಮಗಳೂರು ಒಂದು ಲೆಕ್ಕದಲ್ಲಿ ಸೇಫ್ ಕ್ಷೇತ್ರ ಬಿಜೆಪಿಗೆ. ಉಡುಪಿ ಚಿಕ್ಕಮಗಳೂರಿನಿಂದ ಸ್ಪರ್ಧಾ ಕಣಕ್ಕೆ ಇಳಿದಿದ್ದಾರೆ. ಇನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ದಕ್ಷಿಣ ಕನ್ನಡದಿಂದ ಹೊಸ ಮುಖ. ಬಹಳ ಆಶ್ಚರ್ಯಕರ ಸಂಗತಿ. ಹಿಂದೆ ಅವರು ಅಧ್ಯಕ್ಷರಾಗಿದ್ದಂಥವ್ರನ್ನ ಪಕ್ಕಕ್ಕಿಟ್ಟು ಈಗ ಬ್ರಿಜೇಶ್ ಚೌಟ ಅವರಿಗೆ ಮಣೆ ಹಾಕಲಾಗಿದೆ. ನಳಿನ್ ಕುಮಾರ್ Kateel ಅವರಿಗೆ ಈ ಬಾರಿ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ಅಧ್ಯಕ್ಷರಿಗೆ ಟಿಕೆಟ್ ಇಲ್ಲ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಆ ಜಾಗಕ್ಕೆ ಟಿಕೆಟ್ ಪಡೆದಿದ್ದಾರೆ. ಇನ್ನು ನಾನು ನಿಂತೇ ನಿಲ್ತೀನಿ ಅಂತ ಸಿದ್ದೇಶ್ವರ ಪದೇ ಪದೇ ಹೇಳ್ತಾ ಇದ್ರು. ಯಾರಿಗೆ ಕೊಟ್ಟರು ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಡಬಾರದು ಅಂತ ಒಂದಷ್ಟು ಚಳವಳಿಗಳು ಕೂಡ ಆರಂಭ ಆಗಿತ್ತು ದಾವಣಗೆರೆ ಭಾಗದಲ್ಲಿ. ರೇಣುಕಾಚಾರ್ಯ ಅಂತೂ ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ರು, ಯಾವುದೇ ಕಾರಣಕ್ಕೂ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಡಬಾರದು ಅಂತ. ಕೊನೆಗೆ ಸಿದ್ದೇಶ್ವರ ಹೇಳಿದ್ದೇನು ಅಂತಂದ್ರೆ, ನಾನು ನಿಲ್ದನೇ ಇದ್ರೂ ಕೂಡ ನಮ್ಮ ಕುಟುಂಬದವರು ಯಾರಾದರೂ ನಿಂತೇ ನಿಲ್ತಾರೆ ಅಂತ. ಯಾಕಂದ್ರೆ ಬಿಜೆಪಿಗೊಂದು ವರ್ಚಸ್ಸನ್ನು ತಂದು ಕೊಟ್ಟಿರುವಂಥವ್ರಲ್ಲಿ ನೋ ಡೌಟ್ ಸಿದ್ದೇಶ್ವರವ್ರ ಕುಟುಂಬ ಇದ್ದೇ ಇದೆ. ಅವ್ರ ತಂದೆ ಮಲ್ಲಿಕಾರ್ಜುನಪ್ಪ ನಿರಂತರವಾಗಿ ಗೆದ್ದು ಬರ್ತಾ ಇದ್ರು. ಮಲ್ಲಿಕಾರ್ಜುನಪ್ಪನವ್ರ ನಂತರ ಅದನ್ನು ಮುಂದುವರಿಸಿದಂಥವರು ಸಿದ್ದೇಶ್ವರ್. ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ತಪ್ಪಿದೆ. ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಟಿಕೆಟ್ ಅನ್ನ ಪಡೆದಿದ್ದಾರೆ.
ಎಸ್, ಟಿಕೆಟ್ ಪಡೆದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಮಾತಾಡಿದ್ದಾರೆ. ಅವರಿಗೆ ಅವರದೇ ಆದಂಥ ಕನಸು ಕನವರಿಕೆಗಳಿದೆ. ಏನಂತಾರೆ ಬಸವರಾಜ ಬೊಮ್ಮಾಯಿ, ಬನ್ನಿ ನೋಡೋಣ.
ಪಕ್ಷದ ವರಿಷ್ಠರು ಚರ್ಚೆ ಮಾಡುವಾಗ ಹೇಳಿದರು, ಸರ್ವೆ ಪ್ರಕಾರ ನಿನಗೆ ಭಾಳಷ್ಟು ಬೆಂಬಲ ಸಿಕ್ಕಿದೆ, ಅದಕ್ಕೆ ನೀನು ನಿಲ್ಲಬೇಕು ಅನ್ನೋಂಥ ಸೂಚನೆಯನ್ನು ಅವತ್ತೇ ಕೊಟ್ಟಿದ್ದರು. ಆದರೆ ಪಾರ್ಲಿಮೆಂಟ್ರಿ ಬೋರ್ಡಲ್ಲಿ ಅದು ಆ ರೀತಿ ತೀರ್ಮಾನ ಆಗಲಿಲ್ಲ. ಅದಕ್ಕೆ ನಾನು ಮತ್ತೆ ಏನೋ ಬೇರೆ ರೀತಿ ವ್ಯತಿರಿಕ್ತವಾಗಿ ತೀರ್ಮಾನ ಆಗ್ಬೋದು ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಇವತ್ತು ಪಟ್ಟಿ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ನನ್ನ ಹೆಸರು ನನಗೆ ಮೊನ್ನೆ ಅವ್ರು ಏನು ವರಿಷ್ಠ ಸೂಚನೆ ಕೊಟ್ಟಿದ್ರು ಆ ದಶೆಯಲ್ಲೇ ಇವತ್ತು ಆ ಹೆಸರು ಬಂದಿದೆ. ನಾನು ಪಾರ್ಲಿಮೆಂಟ್ರಿ ಬೋರ್ಡಲ್ಲಿ ನನ್ನ ಬದಲು ಯಾರಿಗಾದರೂ ಮಾಡೋಂಗಿದ್ರೆ ಸಾಮಾಜಿಕ ನ್ಯಾಯದಲ್ಲಿ ಕಾಂತೇಶ್ವರ್ ಕೊಟ್ಟರೆ ನಮ್ಮದೇನು ತಕರಾರಿಲ್ಲ, ನಮ್ಮ ಬೆಂಬಲ ಇದೆ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದೆ. ಅದು ಅವ್ರು ಕೂಡ ಗೊತ್ತಿದೆ. ಹೀಗಾಗಿ ನಮ್ಮ ಅವರ ನಡುವೆ ಅತ್ಯಂತ ಉತ್ತಮವಾದ ಬಾಂಧವ್ಯ ಇದೆ. BC ಪಾಟೀಲರು ಕೂಡ ನಮ್ಮ ಸಹೋದರ ಇದ್ದಂಗೆ, ಅವ್ರ ಜೊತೆಗೂ ನಮ್ಮ ಒಳ್ಳೆಯ ಸಂಬಂಧ ಇದೆ. ಈ ಥರ ಎಲ್ಲರ ಜೊತೆಗೂ ನಾನು ಒಳ್ಳೆಯ ಸಂಬಂಧ ಇರೋದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ನಾನು ಹೋಗ್ತೇನೆ.
ಎಸ್, ಇನ್ನು